ಲೋಕಸಭೆ ಚುನಾವಣೆ ಫಲಿತಾಂಶದಲ್ಲಿ ರಾಜ್ಯ ಕಾಂಗ್ರೆಸ್ಗೆ ನಿರೀಕ್ಷೆಗಿಂತ ಕಡಿಮೆ ಸ್ಥಾನ, ಘಟಾನುಘಟಿಗಳ ಸೋಲು, ಮೈತ್ರಿ ಪಕ್ಷಗಳಿಗೆ ಸಮಾಧಾನ ತಂದ ಫಲಿತಾಂಶ. ಭ್ರಷ್ಟಾಚಾರ ಆರೋಪಕ್ಕೆ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಸರ್ಕಾರದ ಮೊದಲ ವಿಕೆಟ್ ಪತನ, ಪರಿಷತ್ ಚುನಾವಣೆಯ ಫಲಿತಾಂಶ. ಇವಿಷ್ಟು ರಾಜ್ಯದ ಈ ವಾರದ ಸುದ್ದಿಗಳಾದರೆ, ರಾಷ್ಟ್ರಮಟ್ಟದಲ್ಲಿ ಲೋಕಸಭೆ ಚುನಾವಣೆ ಫಲಿತಾಂಶ, ಸೋಲು ಗೆಲುವಿನ ಆತ್ಮಾವಲೋಕನ, ಎನ್ಡಿಎ ಸರ್ಕಾರ ರಚನೆ, ಮೂರನೇ ಬಾರಿಗೆ ಪ್ರಧಾನಿ ಆಗಲಿರುವ ನರೇಂದ್ರ ಮೋದಿ. ರಾಜ್ಯ ಮತ್ತು ರಾಷ್ಟ್ರದ ಈ ಸುದ್ದಿಗಳನ್ನ ವಿವರವಾಗಿ ನೋಡೋಣ. ನಮಸ್ಕಾರ, ಇದು ಈ ವಾರ ಕಾರ್ಯಕ್ರಮ. ಮಂಗಳವಾರ ಪ್ರಕಟ ಆದ ಸಾರ್ವತ್ರಿಕ ಚುನಾವಣೆ ಫಲಿತಾಂಶ ರಾಜ್ಯದಲ್ಲಿ ಎಲ್ಲಾ ಪಕ್ಷಗಳು ಖುಷಿಯನ್ನೂ ಪಡೆದ ದುಃಖವನ್ನೂ ಪಡೆದ ಸ್ಥಿತಿಯನ್ನು ತಂದುಬಿಟ್ಟಿದೆ. ಇರುವಂತ ಒಟ್ಟು 28 ಲೋಕಸಭಾ ಕ್ಷೇತ್ರಗಳಲ್ಲಿ ಬಿಜೆಪಿ 17 ಪ್ಲಸ್ ಮೈತ್ರಿ ಪಕ್ಷ ಜೆಡಿಎಸ್ನ 2, ಒಟ್ಟು ಸ್ಥಾನ 19 ಆಗುತ್ತೆ. ಕಾಂಗ್ರೆಸ್ಗೆ ಸಿಕ್ಕಿದ್ದು 9 ಸ್ಥಾನ. ಈ ಸಂಖ್ಯೆಯನ್ನ 2019ರಲ್ಲಿ ಹೇಗಿತ್ತು ಅಂತ ನೋಡಿದ್ರೆ, ಬಿಜೆಪಿ ಮತ್ತು ಪಕ್ಷೇತರ ಸಂಸದೆ ಅಂದ್ರೆ ಮಂಡ್ಯ ಸಂಸದೆ ಸುಮಲತಾ ಅವರ ಒಟ್ಟು ಸಂಖ್ಯೆಯನ್ನ ಸೇರಿದ್ರೆ 26 ಆಗ್ತಿತ್ತು. ಜೆಡಿಎಸ್ 1 ಕ್ಷೇತ್ರ ಮತ್ತು ಕಾಂಗ್ರೆಸ್ 1 ಸ್ಥಾನವನ್ನ 2019 ಲೋಕಸಭೆ ಚುನಾವಣೆಯಲ್ಲಿ ಗೆದ್ದುಕೊಂಡಿದ್ವು. ಈ ನಿಟ್ಟಿನಲ್ಲಿ ಕಾಂಗ್ರೆಸ್ಗೆ 8 ಸ್ಥಾನ ಈ ಬಾರಿ ಹೆಚ್ಚುವರಿಯಾಗಿ ಸಿಕ್ಕಿದ್ರೆ ಬಿಜೆಪಿ ಕನಿಷ್ಠ 7 ಸ್ಥಾನವನ್ನ ಕಳೆದುಕೊಂಡಿದೆ. ಡಿಕೆ ಸುರೇಶ್ ಅಂತಹ ನಾಯಕರೇ ಸೋಲನ್ನ ಅನುಭವಿಸಬೇಕಾಗಿದೆ. ಮಂತ್ರಿಗಳ ಮಕ್ಕಳು ಮತ್ತು ಸಂಬಂಧಿಕರು ಕೆಲವರು ಕೆಲವು ಕಡೆ ಗೆದ್ರೆ ಕೆಲವರು ಕೆಲವು ಕಡೆಯಲ್ಲಿ ಸೋತಿದ್ದಾರೆ. ಬಿಜೆಪಿ ಮತ್ತು ಜೆಡಿಎಸ್ ಮೈತ್ರಿ ಬಿಜೆಪಿಗೆ ಭರಪೂರ ಲಾಭವನ್ನೇ ತಂದುಕೊಟ್ಟಿದೆ. ಜೆಡಿಎಸ್ ಬೆಂಬಲ ಇಲ್ಲದೆ ತ್ರಿಕೋನ ಸ್ಪರ್ಧೆ ಏನಾದರೂ ಏರ್ಪಟ್ಟಿದ್ರೆ ಮೈಸೂರು, ಬೆಂಗಳೂರು ಗ್ರಾಮಾಂತರ, ತುಮಕೂರು ಮತ್ತು ಕೋಲಾರದಲ್ಲಿ ಬಿಜೆಪಿ ಗೆಲುವು ಸಾಧ್ಯನೇ ಇರಲಿಲ್ಲ. ಅಲ್ಲಿಗೆ 13 ಸ್ಥಾನಕ್ಕೆ ಬಿಜೆಪಿಯ ಬಲ ಕುಸಿತಾ ಇತ್ತು. ಹಳೆ ಮೈಸೂರು ಭಾಗದಲ್ಲಿ ಬಲಗೊಳ್ಳುವ ಬಿಜೆಪಿ ತಂತ್ರ ಈ ಮೂಲಕ ಕೊಂಚ ಮಟ್ಟಿಗೆ ಫಲಿಸಿದೆ. ಸ್ಥಾನ ಕಡಿಮೆ ಆಯಿತು ಅಂತ ಅನ್ಸಿದ್ರು ಪಕ್ಷದೊಳಗಿನ ಗೊಂದಲ, ನಾಯಕತ್ವದ ಗೊಂದಲ, ಕೆಲವರ ಬಂಡಾಯದ ನಡುವೆ ಈ ಸಾಧನೆ ಬಿಜೆಪಿಗೆ ಸಮಾಧಾನವನ್ನೇ ತರಿಸಿದೆ. ಇನ್ನು ಈ ಮೈತ್ರಿಯಿಂದ ಜೆಡಿಎಸ್ಗೆ ಏನಾದ್ರೂ ಲಾಭ ಆಯ್ತಾ ಅನ್ನೋದನ್ನ ಈಗಲೇ ಹೇಳೋದು ಕಷ್ಟ. ಹಾಸನದಲ್ಲಿ ಪ್ರಜ್ವಲ್ ಸೋಲು ಜೆಡಿಎಸ್ಗೆ ದೊಡ್ಡ ಹಿನ್ನಡೆ. ದೇವೇಗೌಡರ ತವರು ಮತ್ತು ತಮ್ಮ ಭದ್ರಕೋಟೆಯಲ್ಲೇ ಸೋತಿದ್ದು ನೈತಿಕವಾಗಿಯೂ ದೊಡ್ಡ ಹೊಡೆತ. ಇನ್ನು ಕಾಂಗ್ರೆಸ್ ಕಳೆದ ಬಾರಿಗಿಂತ 8 ಸ್ಥಾನ ಹೆಚ್ಚಾದರೂ ಅದರ ರಾಷ್ಟ್ರಮಟ್ಟದ ಪ್ರದರ್ಶನ, ಗ್ಯಾರಂಟಿ ಯೋಜನೆಗಳನ್ನ ಇಟ್ಕೊಂಡು ನೋಡಿದ್ರೆ ಸಂಖ್ಯೆ ಇನ್ನೂ ಹೆಚ್ಚಬೇಕಿತ್ತು. ಆದರೆ ಮತದಾರನ ಯೋಚನೆ ಬೇರೆನೇ ಇದ್ದಂತಿತ್ತು. ರಾಜ್ಯದಲ್ಲಿ ಬಲಿಷ್ಠ ಕಾಂಗ್ರೆಸ್ ಸರ್ಕಾರವೇ ಇರೋದ್ರಿಂದ, ಗ್ಯಾರಂಟಿ ಯೋಜನೆಯನ್ನು ಜಾರಿ ಮಾಡಿರೋದ್ರಿಂದ ಡಬಲ್ ಡಿಜಿಟ್ ನಿರೀಕ್ಷೆಯಲ್ಲಿ ಕಾಂಗ್ರೆಸ್ ನಾಯಕರಿದ್ರು. ಅತಿಯಾದ ಆತ್ಮವಿಶ್ವಾಸ, ಕೆಲವು ಕಡೆ ಅಭ್ಯರ್ಥಿಯ ಗೊಂದಲ, ನಾಯಕರ ಪ್ರತಿಷ್ಠೆ ಅದಕ್ಕೆ ಹಿನ್ನಡೆಯನ್ನ ತಂದಿದೆ. ಗ್ಯಾರಂಟಿ ಯೋಜನೆಗಳಿಂದ ತಮಗೆ ಹೆಚ್ಚು ಸ್ಥಾನ ಸಿಗತ್ತೆ ಅನ್ನೋ ಕುರುಡು ನಂಬಿಕೆ ಕಾಂಗ್ರೆಸ್ಗಿತ್ತು. ಒಟ್ಟಾರೆ ಮೂರೂ ಪಕ್ಷಗಳಿಗೆ ಖುಷಿಯನ್ನೂ ತರದೆ ಬೇಸರವನ್ನೂ ಮೂಡಿಸದ ರೀತಿಯಲ್ಲಿ ಚುನಾವಣಾ ಫಲಿತಾಂಶ ಬಂದಿದೆ. ಇನ್ನು ಫಲಿತಾಂಶಕ್ಕಿಂತ ಮುಂಚೆನೇ ರಾಜ್ಯದಲ್ಲಿ ಸುದ್ದಿಯಾದ ವಾಲ್ಮೀಕಿ ನಿಗಮದ ಅಧಿಕಾರಿ ಚಂದ್ರಶೇಖರನ್ ಆತ್ಮಹತ್ಯೆ, 187 ಕೋಟಿ ರೂಪಾಯಿ ಭ್ರಷ್ಟಾಚಾರ, ಬಿಜೆಪಿ ಪ್ರತಿಭಟನೆ ಈ ವಾರ ಮತ್ತೊಂದು ಬೆಳವಣಿಗೆಗೆ ಸಾಕ್ಷಿಯಾಯಿತು. ಸಚಿವರ ರಾಜೀನಾಮೆಗೆ 6ನೇ ತಾರೀಕಿನ ಗಡುವನ್ನ ಕೊಟ್ಟಿದ್ದ ಬಿಜೆಪಿ ಅವತ್ತು ರಾಜಭವನಕ್ಕೆ ತೆರಳಿ ದೂರನ್ನ ಸಲ್ಲಿಸಿತು. ಅವತ್ತೇ ಸಂಜೆ ಪರಿಶಿಷ್ಟ ವರ್ಗಗಳ ಕಲ್ಯಾಣ ಸಚಿವ ಬಿ ನಾಗೇಂದ್ರ ಅವರು ತಮ್ಮ ಸ್ವಇಚ್ಛೆಯಿಂದ ರಾಜೀನಾಮೆಯನ್ನ ಸಲ್ಲಿಕೆ ಮಾಡಿದ್ರು. ಬಿಜೆಪಿಯ ಬ್ರಹ್ಮಾಂಡ ಭ್ರಷ್ಟಾಚಾರವನ್ನ ವಿರೋಧ ಮಾಡಿ ಪೇ ಸಿಎಂ ಕ್ಯಾಂಪೇನ್ ಮಾಡಿ ಅಧಿಕಾರಕ್ಕೆ ಬಂದ ಸಿದ್ದರಾಮಯ್ಯ ಸರ್ಕಾರ ಒಂದು ವರ್ಷ ಪೂರೈಸ್ತಾ ಇದ್ದಂತೆ ಅದೇ ಭ್ರಷ್ಟಾಚಾರಕ್ಕೆ ತಮ್ಮ ಸಂಪುಟದ ಮಂತ್ರಿಯೊಬ್ಬರ ತಲೆದಂಡವನ್ನ ಪಡಿಬೇಕಾಗಿದೆ. ಇದು ನೈತಿಕವಾಗಿ ಕಾಂಗ್ರೆಸ್ ಪಕ್ಷ ಮತ್ತು ಸಿದ್ದರಾಮಯ್ಯ ಅವರಿಗೆ ಹಿನ್ನಡೆನೇ ಸರಿ. ಅಲ್ಲಿಗೆ ಭ್ರಷ್ಟಾಚಾರ ಮತ್ತು ಹಗರಣಕ್ಕೆ ಜಾತಿ, ಮತ, ಪಂಥ, ಪಕ್ಷ ಇಲ್ಲ ಅನ್ನೋದು ಮತ್ತೊಮ್ಮೆ ಸಾಬೀತಾಗಿದೆ. ಪ್ರಕರಣವನ್ನ ಎಸ್ಐಟಿ ತನಿಖೆ ನಡೆಸ್ತಾ ಇದ್ದು, ಇಲ್ಲಿವರೆಗೂ 6 ಮಂದಿಯನ್ನ ಬಂಧಿಸಿ ವಿಚಾರಣೆಗೆ ಒಳಪಡಿಸಲಾಗಿದೆ. ಈ ನಡುವೆ ಅವ್ಯವಹಾರ ನಡೆದಿರುವ ಯೂನಿಯನ್ ಬ್ಯಾಂಕ್ ಬರೆದಿರುವ ಪತ್ರದ ಆಧಾರದಲ್ಲಿ ಸಿಬಿಐ ಎಫ್ಐಆರ್ ಅನ್ನ ದಾಖಲು ಮಾಡಿಕೊಂಡಿದ್ರು ಇಲ್ಲಿವರೆಗೆ ತನಿಖೆಯನ್ನ ಆರಂಭ ಮಾಡಿಲ್ಲ. ಹಗರಣ ನಡೆದಿದ್ದು ಖಚಿತವಾಗಿದ್ರು ಅದರಲ್ಲಿ ಸಚಿವರ ಪಾತ್ರದ ಬಗ್ಗೆ ತನಿಖೆ ಇನ್ನೂ ಆಗ್ಬೇಕಿದೆ. ಸರ್ಕಾರದ ಮತ್ತು ಜನರ ಹಣವನ್ನ ಹೀಗೆ ಲೂಟಿ ಹೊಡೆಯುವ ಮತ್ತು ಆ ಮೂಲಕ ಪ್ರಾಮಾಣಿಕ ಅಧಿಕಾರಿಗಳ ಜೀವಹರಣಕ್ಕೆ ಕಾರಣ ಆಗುವ ಅಧಿಕಾರಿಗಳು ಮತ್ತು ರಾಜಕಾರಣಿಗಳ ವಿರುದ್ಧ ಕಠಿಣ ಕ್ರಮ ಆಗಲೇಬೇಕಿದೆ. ಇನ್ನು ಕಳೆದ ವಾರ ನಡೆದ ಪರಿಷತ್ತು ಚುನಾವಣೆಯ ಫಲಿತಾಂಶ ಈ ವಾರ ಪ್ರಕಟ ಆಯಿತು. ಪರಿಷತ್ನ ಶಿಕ್ಷಕರ ಮತ್ತು ಪದವೀಧರ ಕ್ಷೇತ್ರದ 6 ಸ್ಥಾನಗಳಿಗೆ ಚುನಾವಣೆ ನಡೆದಿತ್ತು. ಬಿಜೆಪಿ ಮತ್ತು ಜೆಡಿಎಸ್ ಮೈತ್ರಿಯಾಗಿ ಚುನಾವಣೆಯನ್ನ ಎದುರಿಸಿದ್ವು. ಒಟ್ಟು 6 ಸ್ಥಾನಗಳಲ್ಲಿ ಜೆಡಿಎಸ್ 2, ಕಾಂಗ್ರೆಸ್ 3 ಮತ್ತು ಬಿಜೆಪಿ 1 ಸ್ಥಾನವನ್ನ ಗೆದ್ಕೊಳ್ಳೋದಕ್ಕೆ ಸಾಧ್ಯ ಆಯಿತು. ಜೆಡಿಎಸ್ ಅನ್ನ ತೊರೆದು ಕಾಂಗ್ರೆಸ್ಗೆ ಬಂದಿದ್ದ ಮರಿತಿಬ್ಬೇಗೌಡ ಮತ್ತು ಆಯನೂರು ಮಂಜುನಾಥ್ಗೆ ಸೋಲಾಗಿದೆ. ಬಿಜೆಪಿಗೆ ಬಂಡಾಯವಾಗಿ ಸ್ಪರ್ಧೆ ಮಾಡಿದ್ದ ರಘುಪತಿ ಭಟ್ ಕೂಡ ಸೋಲನ್ನ ಅನುಭವಿಸಿದ್ದಾರೆ. ಪಕ್ಷಕ್ಕೆ ವಿರುದ್ಧವಾಗಿ ನಿಂತ ಈಶ್ವರಪ್ಪ ಮತ್ತು ರಘುಪತಿ ಭಟ್ ಇಬ್ಬರನ್ನೂ ಜನ ಸೋಲಿಸಿದ್ದಾರೆ. ಈಗ ವಿಧಾನಸಭೆಯಿಂದ ಪರಿಷತ್ನ 11 ಸ್ಥಾನಗಳಿಗೆ ನಡಿಬೇಕಿರೋ ಚುನಾವಣೆ ಮೇಲೆ ಎಲ್ಲಾ ಪಕ್ಷಗಳು ತಮ್ಮ ಗಮನವನ್ನ ಕೇಂದ್ರೀಕರಿಸಿವೆ. ಇನ್ನು ರಾಷ್ಟ್ರಮಟ್ಟದಲ್ಲಿ ಸಾರ್ವತ್ರಿಕ ಚುನಾವಣೆಯದ್ದೇ ಸುದ್ದಿ. 400ರ ಗುರಿಯೊಂದಿಗೆ ಮುನ್ನುಗ್ಗಿದ ಬಿಜೆಪಿಗೆ ಕೇವಲ 240 ಸ್ಥಾನ, ಎನ್ಡಿಎ ಮೈತ್ರಿಕೂಟಕ್ಕೆ 291 ಸ್ಥಾನ, ಒಗ್ಗಟ್ಟಿನಿಂದ ಹೋರಾಡಿದ ಇಂಡಿಯಾ ಮೈತ್ರಿಕೂಟಕ್ಕೆ 234 ಸ್ಥಾನ. ಉತ್ತರದ ರಾಜ್ಯಗಳಲ್ಲೇ ಬಿಜೆಪಿಗೆ ತೀವ್ರ ಹಿನ್ನಡೆ. ಮೋಡಿ ಮಾಡದ ನರೇಂದ್ರ ಮೋದಿಯ ಅಲೆ, ಪ್ರಾದೇಶಿಕ ಪಕ್ಷಗಳ ಉತ್ತಮ ಪ್ರದರ್ಶನ ಇವೆಲ್ಲವೂ ಈ ವಾರ ಕಂಡುಬಂತು. ಗೆದ್ದ ಬಿಜೆಪಿಗೆ ಸೋಲಿನ ಭಾವನೆ ಇದ್ರೆ ಸೋತ ಇಂಡಿಯಾ ಒಕ್ಕೂಟಕ್ಕೆ ಗೆದ್ದ ಭಾವನೆ ಇದೆ. ಪ್ರಜಾಪ್ರಭುತ್ವದ ಅಂದ ಇದರಿಂದ ಹೆಚ್ಚಿದೆ. ಸದ್ಯ ಎನ್ಡಿಎ ಸರ್ಕಾರವನ್ನ ರಚನೆ ಮಾಡಲಿದ್ದು, ನಾಳೆ ನರೇಂದ್ರ ಮೋದಿ ಸತತ 3ನೇ ಬಾರಿಗೆ ಪ್ರಧಾನಿಯಾಗಿ ಪ್ರಮಾಣ ವಚನವನ್ನ ಸ್ವೀಕಾರ ಮಾಡಲಿದ್ದಾರೆ. ಆದರೆ ಕಳೆದ ಬಾರಿಯ ಗತ್ತು ಇರಲಾರದು. ಕಾರಣ ಇದು ಪೂರ್ಣ ಪ್ರಮಾಣದ ಮೈತ್ರಿ ಸರ್ಕಾರ. ಎನ್ಡಿಎ ಕೂಟದ ಮಿತ್ರ ಪಕ್ಷಗಳ ಬೆಂಬಲದೊಂದಿಗೆ ಆಗಲಿರೋ ಸರ್ಕಾರ. ಸರ್ಕಾರ ರಚನೆ ಮಾಡ್ತಿರೋ ಮೋದಿ ಮುಂದಿರೋದು ಸವಾಲುಗಳ ಹಾದಿ. ರಾಜಕೀಯ ಮಹತ್ವಾಕಾಂಕ್ಷಿಗಳಾದ ಚಂದ್ರಬಾಬು ನಾಯ್ಡು ಮತ್ತು ನಿತೀಶ್ ಅವರನ್ನ ಸೆರಗಲ್ಲಿ ಕೆಂಡ ಕಟ್ಕೊಂಡಂತೆ ಮುನ್ನಡಿಬೇಕು. ಈಗಾಗಲೇ ಸ್ಪೀಕರ್ ಸೇರಿದಂತೆ ಪ್ರಮುಖ ಖಾತೆಗಳ ಮೇಲೆ ಇಬ್ಬರೂ ನಾಯಕರು ಕಣ್ಣಿಟ್ಟಿದ್ದಾರೆ. ಇದನ್ನ ಮೋದಿ ಸಂಭಾಳಿಸ್ಕೊಂಡು ಹೋಗಲೇಬೇಕಿದೆ. ಅವರಿಗೆ ನೋವಾಗದಂತೆ ನೋಡ್ಕೊಳ್ಬೇಕಿದೆ. ಇಲ್ಲಿವರೆಗೆ ಲೆಕ್ಕಕ್ಕೆ ಇಲ್ಲದ ಮೈತ್ರಿ ಪಕ್ಷಗಳಿಗೆ ಈಗ ಎಲ್ಲಿಲ್ಲದ ಕಿಮ್ಮತ್ತು ಬಂದಿದೆ. ಬರೀ ಔಟ್ ಗೋಯಿಂಗ್ ಇದ್ದ, ಇನ್ಕಮಿಂಗ್ ಇಲ್ಲದ ಮೋದಿ ಇನ್ಮೇಲೆ ಎಲ್ಲರ ಮಾತನ್ನ ಕೇಳಿಸ್ಕೊಳ್ಳೇಬೇಕಾಗತ್ತೆ. ಎಲ್ಲರನ್ನ ಒಟ್ಟಿಗೆ ತೆಗೆದುಕೊಂಡು ಹೋಗಲೇಬೇಕಾದ, ಎಲ್ಲರ ಜೊತೆ ಚರ್ಚೆಯನ್ನ ಮಾಡಲೇಬೇಕಾದ ಅನಿವಾರ್ಯತೆ ಅವರ ಮುಂದಿದೆ. ಮೂಲದಲ್ಲಿ ಇದ್ಯಾವುದೂ ಮೋದಿಯವರ ನೇಚರ್ ಅಲ್ಲ, ಆದ್ರೆ ಅವರು ಅವರನ್ನೇ ಬದಲಾಯಿಸಿಕೊಳ್ಬೇಕಿದೆ. ಸಂವಿಧಾನ ಗ್ರಂಥಕ್ಕೆ ನಮಸ್ಕರಿಸಿರುವುದು, ಮಿತ್ರ ಪಕ್ಷಗಳ ಇಲ್ಲಿಯವರೆಗಿನ ನಡವಳಿಕೆ ಅವರು ತಮ್ಮ ದಾರಿಯನ್ನ ಬದಲಾಯಿಸಿದಂತೆ ತೋರ್ತಿದೆ. ಆದ್ರೆ ಆಡಳಿತಾತ್ಮಕ ವಿಚಾರ ಬಂದ ಆಗೋ ಬೆಳವಣಿಗೆಗೆ ಕಾದ್ ನೋಡ್ಬೇಕಾಗತ್ತೆ.
ಇಲ್ಲಿಯವರೆಗೆ ಇದ್ದ ಮೋದಿ, amit shah ಅವರ ಇಬ್ಬರು ವ್ಯಕ್ತಿಗಳ ಸರ್ಕಾರವಂತೂ ಖಂಡಿತ ಮುಂದಿನ ದಿನಗಳಲ್ಲಿ ಇರೋದಿಲ್ಲ. ಯಾವ ಇಲಾಖೆಯ ಸಚಿವರು ಯಾರು ಅನ್ನೋದು ಜನಕ್ಕೆ ಗೊತ್ತಾಗತ್ತೆ. ಸಂಸತ್ತಿನಲ್ಲಿ ಪ್ರಬಲ ವಿರೋಧ ಪಕ್ಷದ ನಾಯಕ ಇರಲಿದ್ದಾರೆ. ಮಾಯವಾಗಿದ್ದ ಜೆಪಿಸಿ ತನಿಖೆ, ವಿಧೇಯಕಗಳ ಮೇಲಿನ ಚರ್ಚೆ ಮತ್ತೆ ನಡೆಯುತ್ತೆ. ಸಂಸತ್ತಿನ ಒಳಗೂ ಪ್ರಧಾನಿ ಚುನಾವಣಾ ಭಾಷಣಕ್ಕೆ ಬ್ರೇಕ್ ಬೀಳುತ್ತೆ. ವಿಪಕ್ಷ ನಾಯಕನ ಮಾತನ್ನ ಪ್ರಧಾನಿ ಕೇಳಿಸಿಕೊಳ್ಳೇಬೇಕಾಗತ್ತೆ. ಒಟ್ನಲ್ಲಿ ಪ್ರಜಾಪ್ರಭುತ್ವ ಮತ್ತೆ ಸ್ಥಾಪಿತ ಆಗಿದೆ. ಸಾಂವಿಧಾನಿಕ ಸಂಸ್ಥೆಗಳು ಬಲಗೊಳ್ಳಲಿವೆ. ಸರ್ಕಾರ ರಚನೆಗೆ ಬೇಕಾದ 272 ಸ್ಥಾನವನ್ನ ಬಿಜೆಪಿಗೆ ಮತದಾರ ಕೊಟ್ಟಿಲ್ಲ. ಸ್ಮೃತಿ ಇರಾನಿ, ಅಣ್ಣಾಮಲೈಯಂತಹ ನಾಯಕರು ಸೋತ್ ಹೋಗಿದ್ದಾರೆ. ಮಹಾರಾಷ್ಟ್ರದ ಜನ ಇಂಡಿಯಾ ಮೈತ್ರಿಕೂಟವನ್ನ ಬೆಂಬಲಿಸಿದ್ದಾರೆ. ಹಿಂದಿ ಭಾಷಿಕ ಪ್ರದೇಶದಲ್ಲಿ ಬಿಜೆಪಿ ತೀವ್ರ ಹಿನ್ನಡೆಯನ್ನ ಅನುಭವಿಸಿದೆ. ಅದರಲ್ಲೂ ಉತ್ತರ ಪ್ರದೇಶದಲ್ಲಿ ಕೇವಲ 33 ಸ್ಥಾನ ಗಳಿಸೋಕಷ್ಟೇ ಬಿಜೆಪಿಗೆ ಶಕ್ಯ ಆಗಿದೆ. ಕಳೆದ ಬಾರಿ 62 ಸ್ಥಾನವನ್ನ ಈ ಒಂದೇ ರಾಜ್ಯದಲ್ಲಿ ಅದು ಗೆದ್ಕೊಂಡಿತ್ತು. ಅಯೋಧ್ಯೆಯಂತಹ ಕ್ಷೇತ್ರದಲ್ಲೇ ಬಿಜೆಪಿಯನ್ನ ಜನ ಸೋಲಿಸಿ ರಾಮ ರಾಜಕೀಯ ಕಲ್ಲ ಅನ್ನೋ ಸಂದೇಶವನ್ನ ರವಾನೆ ಮಾಡಿದ್ದಾರೆ. ರಾಮ ಮಂದಿರ ನಿರ್ಮಾಣ ತಮಗೆ ಉತ್ತರ ಪ್ರದೇಶವನ್ನೇ ಕೊಟ್ಟು ಬಿಡತ್ತೆ ಅನ್ನೋ ನಂಬಿಕೆಯಲ್ಲಿದ್ದ ಮೋದಿ ಮತ್ತು ಬಿಜೆಪಿಗೆ ಅಲ್ಲಿನ ಜನ ರಾಮ ನಮ್ಮ ಭಾವನೆ, ಅದನ್ನ ರಾಜಕೀಯಕ್ಕೆ ಬಳಸಬೇಡಿ ಅನ್ನೋ ಸ್ಪಷ್ಟ ಸಂದೇಶವನ್ನ ಈ ಬಾರಿ ರವಾನೆ ಮಾಡಿದ್ದಾರೆ. ಈ ನಡುವೆ ಟಿವಿ ಚಾನೆಲ್ಗಳಲ್ಲಿ ಜ್ಯೋತಿಷಿಗಳನ್ನ ಕೂರಿಸ್ಕೊಂಡು ಇನ್ನೂ ಚರ್ಚೆ ಆರಂಭನೇ ಆಗಿಲ್ಲಪ್ಪ. ಇಷ್ಟೊತ್ತಿಗೆ ಆಗ್ಬೇಕಿತ್ತು. ರಾಮನ ಬೆಂಬಲ ಯಾಕೆ ಮೋದಿಗೆ ಸಿಗಲಿಲ್ಲ? ರಾಮನನ್ನ ಬಾಲಕನನ್ನಾಗಿ ಮಾಡಿ ಅವನನ್ನ ಕೈ ಹಿಡಿದು ಕರೆದುಕೊಂಡು ಹೋಗಿ ಮುನ್ನಡೆಸ್ತಿರುವಂತೆ ಓವರ್ ಆಕ್ಟ್ ಮಾಡಿದ್ದು ತಪ್ಪಾಯ್ತಾ? ರಾಜಕೀಯಕ್ಕಾಗಿ ಶುಭವಲ್ಲದ ಗಳಿಗೆ ಅಂತ ಪರಿಗಣಿಸೋ ಸಮಯದಲ್ಲಿ ಮತ್ತು ಶಾಸ್ತ್ರಕ್ಕೆ ವಿರುದ್ಧವಾಗಿ ತಾವೇ ನಿಂತು ಪ್ರತಿಷ್ಠಾಪನೆ ಮಾಡಿದ್ದು ಎಲ್ಲಾದ್ರೂ ಎಡವಟ್ಟಾಯ್ತಾ? ಋಷಿಮುನಿಗಳ ಕೋಪಕ್ಕೆ ಮೋದಿ ತುತ್ತಾದ್ರ? ಇದ್ಯಾವುದು ಟಿವಿಯಲ್ಲಿ ಚರ್ಚೆನೇ ಆಗ್ತಿಲ್ಲ. ಬಹುಶಃ ಅವು ಕೂಡ ಪ್ರಗತಿಪರವಾಗಿ ಪ್ರಬುದ್ಧವಾಗಿ ಯೋಚನೆ ಮಾಡ್ತಿದ್ದಾವೋ ಏನೋ. ಈ ಫಲಿತಾಂಶ ಅವಕ್ಕೂ ಒಂದು ಪಾಠ ಅಲ್ವಾ? ಎಲ್ಲವೂ ಮುಗಿದಾಗ ಹೊಸ ದಾರಿ ಕಾಣಿಸಿದಂತೆ ಈ ಬಾರಿ ಸ್ವತಂತ್ರ ಮಾಧ್ಯಮಗಳು ಪತ್ರಿಕಾ ಧರ್ಮವನ್ನ ಎತ್ತಿ ಹಿಡಿದಿವೆ. ಇನ್ನು ಮೈತ್ರಿ ಪಕ್ಷಗಳ ಮರ್ಜಿಯಲ್ಲಿ ನಡೆಸಬೇಕಾಗಿರುವ ಸರ್ಕಾರದಲ್ಲಿ ಬಿಜೆಪಿ ತನ್ನ ಪ್ರಮುಖ ಸೈದ್ಧಾಂತಿಕ ನಿಲುವುಗಳನ್ನ ಬದಿಗೆ ಸರಿಸಬೇಕಿದೆ. ಹಿಂದುತ್ವದ ಆಧಾರದಲ್ಲಿ ಮಾಡ್ತಿದ್ದ ಆಡಳಿತಾತ್ಮಕ ನಿರ್ಧಾರಗಳು ಇನ್ನು ಮುಂದೆ ಮಾಡೋಕ್ಕಾಗೋದಿಲ್ಲ. ಕನಿಷ್ಠ ಅದು ಬೇರೆ ದಾರಿಯಲ್ಲಿ ಬಹುಮತಕ್ಕೆ ಬೇಕಾಗಿರುವ 32 ಸ್ಥಾನವನ್ನ ತನ್ನದಾಗಿಸಿಕೊಳ್ಳೋವರೆಗೂ ಅದಕ್ಕೆ ಕಾಯಬೇಕಾಗತ್ತೆ. ಏಕರೂಪ ನಾಗರಿಕ ಸಂಹಿತೆ, ಒಂದು ದೇಶ ಒಂದು ಚುನಾವಣೆ, ಹಿಂದೂ ರಾಷ್ಟ್ರ ಸ್ಥಾಪನೆಯಂತಹ ವಿಚಾರಗಳನ್ನ ಕೈ ಬಿಡಬೇಕು. ಅಷ್ಟೇ ಅಲ್ಲ, ಈಗಾಗಲೇ ತೆಗೆದುಕೊಂಡಿರುವ ನಿರ್ಧಾರಗಳ ಪುನರ್ ಪರಿಶೀಲನೆಗೂ ಮೈತ್ರಿ ಪಕ್ಷಗಳಿಂದ ಒತ್ತಡ ಕೇಳಿಬರ್ತಿದೆ. ಅಗ್ನಿವೀರ್ ಯೋಜನೆ, ಜಾತಿಗಣತಿ ಬಗ್ಗೆ ಜೆಡಿಯು ಧ್ವನಿ ಎತ್ತಿದೆ. ಸಿಎಎ, ಎನ್ಆರ್ಸಿ ಬಗ್ಗೆನೂ ತಕರಾರಿದೆ. ಬಿಜೆಪಿ ವಿರೋಧ ಮಾಡೋ ಜಾತಿಗಣತಿ ಮತ್ತು ಮುಸ್ಲಿಂ ಮೀಸಲಾತಿ ಪರವಾಗಿ ಮೈತ್ರಿ ಪಕ್ಷಗಳಿವೆ. ಹಾಗಾಗಿ ಬಿಜೆಪಿ ತನ್ನೆಲ್ಲ ವಿಚಾರಧಾರೆಯನ್ನ ಮರೆತು ಸರ್ಕಾರವನ್ನ ನಡೆಸಬೇಕಾಗತ್ತೆ. ಇನ್ನು ಇಂಡಿಯಾ ಮೈತ್ರಿಕೂಟ ಗೆದ್ದ ಹುಮ್ಮಸ್ಸಿನಲ್ಲಿದೆ. ಸರ್ಕಾರ ರಚನೆಯಿಂದ ದೂರ ಉಳಿದು ಕಾದ್ ನೋಡೋದಾಗಿ ತಿಳಿಸಿದೆ. ಅಂದ್ರೆ ಪ್ರಬಲ ವಿರೋಧ ಪಕ್ಷವಾಗಿ ಮುನ್ನಡೆಯುವ ಯೋಚನೆ ಮಾಡಿದೆ. ಕಾಂಗ್ರೆಸ್, ಎಸ್ಪಿ, ಉದ್ಧವ್ ಠಾಕ್ರೆ ಶಿವಸೇನೆ, ಶರದ್ ಪವಾರ್ ಅವರ ಎನ್ಸಿಪಿ, ಡಿಎಂಕೆ ಚುನಾವಣೆಯಲ್ಲಿ ಉತ್ತಮ ಪ್ರದರ್ಶನ ತೋರಿವೆ. ಪ್ರಾದೇಶಿಕ ಪಕ್ಷಗಳಂತೂ ಪುಟಿದೆದ್ದು ನಿಂತಿವೆ. ಮುಂಬರ್ಲಿರೋ ಮಹಾರಾಷ್ಟ್ರ ಸೇರಿದಂತೆ ರಾಜ್ಯ ವಿಧಾನಸಭೆ ಚುನಾವಣೆಗಳಿಗೆ ಮೈತ್ರಿಕೂಟಕ್ಕೆ ಹೊಸ ಹುರುಪು ತಂದಿದೆ. ಕಾಂಗ್ರೆಸ್ ಮತ್ತೆ ನಿಧಾನಕ್ಕೆ ತನ್ನ ಬಲವನ್ನ ಹೆಚ್ಚಿಸಿಕೊಳ್ತಿದೆ. ರಾಹುಲ್ ಗಾಂಧಿ ಮತ್ತು ಮಲ್ಲಿಕಾರ್ಜುನ್ ಖರ್ಗೆ ನೇತೃತ್ವ, ಪಾದಯಾತ್ರೆ ಅವರಿಗೆ ದೊಡ್ಡ ಮಟ್ಟದಲ್ಲೇ ಕೈ ಹಿಡಿದಿದೆ. ಮೈತ್ರಿಕೂಟದ ಒಗ್ಗಟ್ಟು ಬಲ ಕೊಟ್ಟಿದೆ. ಒಟ್ನಲ್ಲಿ ದೇಶದ ಚುನಾವಣಾ ಫಲಿತಾಂಶ ಸರ್ವಾಧಿಕಾರಿ ನಡೆಗೆ ಬ್ರೇಕ್ ಹಾಕಿ ಪ್ರಜಾಪ್ರಭುತ್ವವನ್ನ ಮರುಸ್ಥಾಪಿಸಿದೆ. ಇದು ಮತದಾರನ ಪವರ್ ಮತದನ್ನ ಕೊಟ್ಟಿದ್ದು ಸಂವಿಧಾನ. ಇವಿಷ್ಟು ಈ ವಾರದ ರಾಜ್ಯ ಮತ್ತು ರಾಷ್ಟ್ರಮಟ್ಟದ ಪ್ರಮುಖ ಸುದ್ದಿಗಳು. ಈ ರೀತಿಯ ಬೇರೆ ಬೇರೆ ವಿಶೇಷ ಕಾರ್ಯಕ್ರಮಗಳನ್ನು ತಾವು ನೋಡಬೇಕಾದ್ರೆ ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ. ನಮಸ್ಕಾರ.